ನಮಸ್ಕಾರ ಸ್ನೇಹಿತರೆ, ಓಂ ಶ್ರೀ ಗುರುವೇ ನಮಃ. ಸದ್ಗುರು ಶ್ರೀ ಸಿದ್ಧಾರೂಢರ ಪಾದಕ್ಕೆರಗಿ 24ನೇ ಅಧ್ಯಾಯವನ್ನು ಪ್ರಾರಂಭಿಸುತ್ತಿದ್ದೇನೆ. ಮಾನ್ಯರೇ, ಇಲ್ಲಿ ದೇವಸ್ಥಾನದಲ್ಲಿ ಏನಪ್ಪ ಅಂತಂದರೆ ಈ ಮಠದಲ್ಲಿ siddharoodha ಅಜ್ಜವರ ಗದ್ದುಗೆ ಎದುರಿಗೆ ಒಂದು ಧ್ವಜಸ್ತಂಭ ಇದೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಇವು ಏನು ನಮ್ಮ ಈ ವೇದಗಳದಾವಲ್ಲ, ಈ ವೇದಗಳಲ್ಲಿರುವಂಥ ಕೆಲವು ತತ್ವಗಳು ಬರ್ತಾವೆ, ಸಂದೇಶಗಳು ಬರ್ತಾವೆ. ಇದು ಸರ್ವೇ ಜನಃ ಸುಖಿನೋ ಭವಂತು ಅನ್ನುವಂಥ ಒಂದು ತಳಹದಿಯ ಮೇಲೆ ನೀವು ಇದನ್ನು ಧ್ವಜಸ್ತಂಭವನ್ನು ನೋಡಬೇಕು. ಕೆಲವರು ಏನು ಮಾಡ್ತಾರಂತಂದರೆ ಅದು ಸುಮ್ಮನೆ ನೋಡಲಿಕ್ಕೆ ಮಾಡಿರೋದಲ್ಲ, ಅದರಲ್ಲಿ ಒಂದು ಏನು ಅನೇಕವಾದಂಥ ಒಂದು ವಿಶೇಷತೆ. ಅದರ ಕೆಳಗಡೆ ಏನು ಬರ್ದಾರ, ಋಗ್ವೇದಂ ಪ್ರಜ್ಞಾನಂ ಬ್ರಹ್ಮ ಅಂತ ಬರೆದಿದ್ದಾರೆ. ಈ ವೇದಗಳದಾವಲ್ಲ, ಅಲ್ಲಿಂದ ಅವರು ಪರಿಜ್ಞಾನವನ್ನು, ಜ್ಞಾನಂ ಪ್ರಜ್ಞಾನಂ, ಅಲ್ಲಿಂದ ಬ್ರಹ್ಮ. ಹೀಗೆ ಒಂದು ಯಾವುದಾದ್ರೂ ಒಂದು ಅಲ್ಲಿ ಲಿಪಿ ಇದೆ ಅಂದರೆ, ಬರಹ ಇದೆ ಅಂದರೆ ಅದರ ಹಿಂದೆ ಅನೇಕ ಅದನ್ನು ವಿವರಿಸಿ ಹೇಳಲಿಕ್ಕೆ ಇಲ್ಲಿ ನಮ್ಮಲ್ಲಿ ಏನಪ್ಪ ಅಂತಂದರೆ ಈ ಕೀರ್ತನೆ ಹೇಳುವಲ್ಲಿ ಇದರ ಬಗ್ಗೆ ಎಲ್ಲ ಹೇಳ್ತಾರೆ. ಹಾಗಾಗಿ ಯಾವಾಗಲೂ ಕೀರ್ತನೆಗಳನ್ನು ಕೇಳಬೇಕು. ಪ್ರತಿಯೊಂದು ಇಂಥ ಒಂದು 10 ದಿವಸ, 5 ದಿವಸ, 7 ದಿವಸ, ಒಬ್ಬ ಒಂದೇ ದಿವಸಕ್ಕಾಗೋದಿಲ್ಲ ಅವು. ಅಂಥ ಒಂದು ಕೀರ್ತನೆಯನ್ನು ಕೇಳಬೇಕು ಅನ್ನುವಂಥದ್ದು ಇದರ ಸಲುವಾಗಿನ. ಒಂದೊಂದು ವರ್ಡ್ ಮೇಲೂ ಒಂದೊಂದು ಶಬ್ದದ ಮೇಲೂ ಅಲ್ಲಿ ಒಂದೊಂದು ಕಥೆ ಹೇಳ್ತಿರ್ತಾರೆ. ಬಂದಂಥವರು ಭಸ್ಮವನ್ನು ತೆಗೆದುಕೊಂಡು ಹೋಗ್ತಾರೆ. ತಮ್ಮ ಹತ್ರ ಭಸ್ಮ ಇಟ್ಕೊಂಡಿರ್ತಾರೆ, ಅಂಗಾರ ತಗೊಂಡು ಹೋಗಿ ತಮ್ಮ ಹತ್ರ ಸಣ್ಣ ಸಣ್ಣ ಡಬ್ಬಿನಲ್ಲಿ ಹಾಕ್ಕೊಂಡು ಪರ್ಸ್ನಲ್ಲಿ ಪಾಕೆಟ್ನಲ್ಲಿ ಇಟ್ಕೊತಾರೆ, ಹಳೆಯಲ್ಲಿ ಇದು ಮಾಡಿಕೊಂಡು. ಕೆಲವ್ರಿಗೆ ಮಾತಾಡ್ದವ್ರು ಮಾತು ಬಂದವು, ತೊದಲುಕಿದ್ದು ತೊದಲಿಕೆ ಹೋಗೈತಿ, ಭಯ ಇದ್ದವ್ರಿಗೆ ಭಯ ಹೋಗಿ ಧೈರ್ಯ ಬಂದೈತಿ. ಅಂಥ ಒಂದು ಕೊಟ್ಟಂಥ ಪರಿಹಾರ ಕೊಟ್ಟಂಥ ಈ ಅಜ್ಜವ್ರ ಅಂಗಾರ. ಕೆಲವರು ಕೋರ್ಟ್ಲಲ್ಲಿ ಹೋಗ್ಬೇಕಾದ್ರೆ, ತಾವು ಯಾವುದೋ ಒಂದು ಕೆಲಸಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಜಯ ಸಿಗಬೇಕು ಅಂತಂದರೆ ಇದನ್ನು ಅಜ್ಜನ ಅಂಗಾರ ತಮ್ಮ ಹತ್ರ ಇಟ್ಕೊಂಡು ಬೇಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿಂದ ಅಂಗಾರ ಇಟ್ಕೊಂಡು ಹೋಗ್ತಾರೆ ಅಂತಂದರೆ ಅಷ್ಟು ಭಯದಲ್ಲಿ ಬಂದಂಥವರು ಧೈರ್ಯವಾಗಿ ಮುನ್ನುಗ್ತಾರಲ್ಲ, ಅನೇಕರಿಗೆ ಕೆಲಸಗಳಾಗಿಬಿಟ್ಟಿದ್ದಾವೆ. ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ, ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ ಅಂತ ಸಾವಿರಾರು ಈಗಾಗಲೇ ಈಗ ಅಷ್ಟು ವರ್ಷದಿಂದನೂ ಇಲ್ಲಿ ಅದು ಪ್ರತೀತಿ ಇದೆ. ಸಾವಿರಾರು ಜನ ಅದನ್ನು ಹಾಡು ಹಾಡಿದ್ದಾರೆ. ಅದನ್ನು ಮಾತು ಮಾತಿಗೂ ಅವ್ರು ಮಾತಾಡ್ತಾರೆ, ಅಂತಾರೆ, ಹೇಳ್ತಾರೆ, ಹಾಗೆ ನಡ್ಕೊತಾರೆ. ಹೆಂಗೆ ಈಗ ಕೆಲವರು ಅಮಾವಾಸ್ಯೆಗೊಮ್ಮೆ ಬಂದು ಹೋಗ್ತಾರೆ, ಕೆಲವೊಂದು ಸೋಮವಾರ ಬಂದು ಹೋಗ್ತಾರೆ, ಆ ಥರ ಹೇಳಿದ್ನಲ್ಲ, ಅದೇ ಥರ siddharoodha ಅಂಗಾರ ದೇಶಕ್ಕೆಲ್ಲ ಬಂಗಾರ ಅನ್ನುವಂಥ ಒಂದು ನಂಬಿಕೆ ಮೇಲೆ ಅನೇಕ ಜನ ಬಂದು ಅದನ್ನು ಉಪಯೋಗ ತೊಗೊಂಡಿದ್ದಾರೆ. ಏನ್ರಿ, ಮೊದಲು ಏನಾಗ್ತಿತ್ತು ಅಂತಂದ್ರೆ ಅಪ್ಪವ್ರದ್ದು ಇಲ್ಲಿ ಪ್ರಸಾದಕ್ಕೆ ಬಹಳ ಮಹತ್ವ ಐತಿ. ಅಪ್ಪವ್ರು ಇದ್ದಾಗೂ ಕೂಡ ಕೆಲವೊಮ್ಮೆ ಊಟ ಮಾಡುವಾಗ ಉಗುಳ್ತಿದ್ರು ಅವರು. ಅನ್ನದ ಅಗಳನ್ನು ಆರಿಸ್ಕೊಂಡು ಅದನ್ನು ತೊಗೊಂಡು ಅವ್ರ ಜೊತೆಗೇ ಇದ್ದಂಥ ಶಿಷ್ಯರು, ಸಮೀಪ ಇರುವಂಥ ಸದ್ಭಕ್ತರು ತಿಳ್ತಿದ್ರು. ಅಂಥ ಒಂದು ರೊಟ್ಟಿಯ ತುಣುಕ ತಿಂದಿದ್ದಕ್ಕೆ ಒಬ್ಬ Hubballi ಯೊಳಗೆ ಒಬ್ಬ ಬ್ರಾಹ್ಮಣ ಭಕ್ತನಿಗೆ ಅವರು ತಮ್ಮ ಸಮಾಜದಿಂದ ಹೊರಗೆ ಹಾಕಿರ್ತಾರೆ. ಹೊರಗೆ ಹಾಕಿದ ಮೇಲೆ ಅವರು ಒಂದು ದಿವಸ ಅದನ್ನು ಎಲ್ಲರಿಗೂ ವಿರುದ್ಧ ಮಾಡಿಕೊಂಡು ಅವರು ಸಮಾಜದವರು ಬಿಟ್ಟರು. ಆ ಸದ್ಭಕ್ತರು siddharoodha ರನ್ನು ಬಿಡಲ್ಲ, ಬಂದು ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಅವ್ರ ಮನೆಯೊಳಗೆ ಏನು ಪೂಜೆ ಮಾಡ್ತಿರ್ತಾರಲ್ಲ, ಎಲ್ಲ siddharoodha ರು ಕಣ್ಣಂಗೆ ಕಂಡು ಬಿಟ್ಟಿರ್ತಾವೆ. ಹೀಗಾಗಿ ಅವರಿಗೆ ಎಲ್ಲಿಲ್ಲದ ನಂಬಿಕೆ ವಿಶ್ವಾಸ ಬಂದು ಪೂಜ್ಯ ಮನೋಭಾವನೆ ಬಂದು ಅಪ್ಪವ್ರನ್ನ ತಮ್ಮ ಮನೆಗೆ ಕರ್ಕೊಂಡು ಹೋಗ್ತಾರೆ ಅವರು. ಯಾಕಂದ್ರೆ ಅವತ್ತು ಎಲ್ಲ ಅವರ ಬ್ರಾಹ್ಮಣ ಸಮಾಜದ ಜನ ನಮ್ಮ ಜೊತೆ ಊಟಕ್ಕೆ ಕೂಡಬಾರ್ದವ್ರು ಅಂತ ಹೇಳಿರ್ತಾರೆ. ಆದರೆ ಅಲ್ಲಿ ಆ ಮಧ್ಯದಲ್ಲಿನ ಅವರು ಊಟಕ್ಕೆ ಕುಂತಿದ್ದು ಕಂಡು ಬಿಡ್ತತ, ಎಲ್ಲರೂ ನೋಡಿ ಬಿಡ್ತಾರೆ, ಇವ್ರನ್ನ ಯಾರೂ ಕರೆದಿಲ್ಲ, ಹೆಂಗೆ ಬಂದರು ಅಂತೇಳಿ. ನಂತರ ಅವರು ಅಲ್ಲಿಂದ ಕಾಣೋದೇ ಇಲ್ಲ, ಮಾಯವಾಗಿ ಬಿಟ್ಟಿರ್ತಾರೆ. ಅಂಥ ಒಂದು ಅನೇಕ ಪ್ರಸಂಗದೊಳಗೆ ಅವರು ಭೇಟಿಯಾಗಿದ್ದಾರೆ ಜನರಿಗೆ. ಆದ್ದರಿಂದ ಇಲ್ಲಿಯ ಪ್ರಸಾದಕ್ಕೆ ಬಹಳ ಬೆಲೆ. ಅಂಥ ಒಂದು ದಾಸೋಹ ಇದು. ಇಲ್ಲಿ ದಾಸೋಹವನ್ನು ನಡೆಯುವತ್ತಾಗ ಇದು ಒಳ್ಳೆಯ ರೀತಿಯಿಂದ ಉದ್ಧಾರ ಆಗ್ತಾ ಹೋಗುವ ಹೊತ್ನ್ಯಾಗ ಕೆಲವರು ಏನಾದರೂ ಸುಳ್ಳು ಹೇಳೋದು, ಅದನ್ನು ಮಾಡೋದು, ಈ ಮಠಕ್ಕೆ ಕೆಟ್ಟ ಹೆಸರು ತರೋದು ಅಂತ ಮಾಡೋದು, ಅಜ್ಜವ್ರ ಮೇಲೆ ಕಲ್ಲು ಹಿಡಿಯೋದು, ಅಜ್ಜರ ಮೇಲೆ ಬೆಂಕಿ ಉಗುಳೋದು, ಅನೇಕ ಕಷ್ಟಗಳನ್ನು ಕೊಟ್ಟವರು ಯಾರೂ ಉಳಿದಿಲ್ಲ. ಅವರೆಲ್ಲ ಏನೇನೋ ಆಗಿ ಹಾಳಾಗಿ ಹೋಗಿಬಿಟ್ಟಿದ್ದಾರೆ. ಅವ್ರನ್ನೆಲ್ಲ ನೋಡಿಕೊಂಡು ಅನೇಕ ಉಳಿದವರೆಲ್ಲ ಹೌದಪ್ಪ, ಅವರು ಈ ಮಠಕ್ಕೆ ಹಿಂಗೆ ಅನ್ಯಾಯ ಮಾಡಿದರು, ಅವರಿಗೆ ಈ ಶಿಕ್ಷೆ ಆಗಿದೆ, ಇಂಥವ್ರು ಈ ಮಠದ ಬಗ್ಗೆ ಸುಳ್ಳು ಹೇಳಿದರು ಅವ್ರಿಗೆ ಶಿಕ್ಷೆ ಆಗಿದೆ, ಇಂಥವ್ರು ಈ ಮಠದ ಬಗ್ಗೆ ತೊಂದರೆ ಮಾಡಿದರು ಅವ್ರಿಗೆ ಶಿಕ್ಷೆ ಆಗಿದೆ ಅನ್ನುವಂಥದ್ದು ಅಜ್ಜವ್ರು ಏನು ಹೇಳ್ತಿದ್ದಿಲ್ಲ. ಯಾರೋ ಬಂದು ಏನಪ್ಪ ಅವರು ಇಷ್ಟು ದುಡ್ಡು ತಿಂದಿದ್ದಾರೆ, ಎಷ್ಟು ದುಡ್ಡು ಇದನ್ನು ಮಾಡ್ತಾರೆ, ಮಠದ ರೊಕ್ಕ ತೊಗೊಂತಾರೆ, ಮಠದಲ್ಲಿಗೆ ಅನ್ಯಾಯ ಮಾಡ್ತಾರೆ ಅಂತ ಹೇಳಿದ್ರು ಅವ್ರು ಏನೂ ಹೇಳ್ತಿದ್ದಿಲ್ಲ, ಇರಲಿ ಅಂತಿದ್ದರು. ಅದಕ್ಕೆ ಅವರು ಸಮಯ ಕೊಡ್ತಿದ್ದರು. ಅದನ್ನು ತಾವು ಕೂಡ ಸದ್ಗುರುಗಳಿಗೆ ಬಿಟ್ಟುಬಿಟ್ಟಿದ್ದೀವಿ ಅಂತ ಹೇಳ್ತಿದ್ರು. ಸ್ವತಃ ತಾವೇ ಆ ರೀತಿ ಹೇಳ್ತಿದ್ರು. ಅಪ್ಪ, ಇದು ಸಾರ್ವಜನಿಕ ಮಠ, ಇಲ್ಲಿ ಯಾರೂ ಇಲ್ಲಿ ವಂಶ ಪಾರಂಪರಿಕವಾಗಿ ಯಾರು ಮುಂದಿನ ಪೀಠಾಧಿಪತಿಗಳು ಇಲ್ಲ ಅಂತ ಹೇಳ್ತಿದ್ರು. ಅಂಥ ಒಂದು ಒಳ್ಳೆಯ ಪರಿಸರದಲ್ಲಿ ಬಂದಂಥ siddharoodha ಈ ಮಠದ ಬಗ್ಗೆ, ಅಜ್ಜವ್ರ ಬಗ್ಗೆ, ಅವರ ಮುಂದಿನ ಅಜ್ಜವರಾದಂಥ ಗುರುನಾಥಾರೂಢರ ಬಗ್ಗೆ ಎಷ್ಟು ಎಪಿಸೋಡ್ ಮಾಡಿದ್ರೂ ಕಡಿಮೆ. ಎಷ್ಟು ನೀವು ಟೈಮ್ ಕೊಟ್ಟು ಇಷ್ಟು ಶಾಂತಿಯಿಂದ ಕೇಳ್ತಾ ಇದ್ದೀರಿ, ನೆಮ್ಮದಿಯಿಂದ ನೀವು ಭಕ್ತಿಯಿಂದ ಕೇಳ್ತಾ ಇದ್ದೀರಿ. ನಾವು ಕೂಡ ಇಷ್ಟೊತ್ತಿಗೆ ಎಷ್ಟು ಭಾಳ ಸ್ವಲ್ಪ ಸ್ಪೀಡ್ಲಿಂದ ಹೇಳ್ಕೊಂಡು ಹೋಗ್ಬಿಟ್ರೆ ಬೇಗ ಬೇಗ ಆಗೋದಂಥದ್ದು ನಿಧಾನವಾಗಿ ನಾವು ಇದನ್ನು ಮಾತನಾಡಬೇಕಾಗ್ಯದ, ಈಗ ಹೇಳಬೇಕಾಗ್ಯದ ಕಥೆಯನ್ನು ತಮ್ಮ ಮುಂದೆ. ಯಾಕಂದರೆ ಅದಕ್ಕೆ ಸಮಾಧಾನ ಸಿಗೋದಿಲ್ಲ. ನಾವು ಮೊದಲಿನ ಕೆಲವು ಒಂದು 2-3 ಎಪಿಸೋಡ್ ಬಹಳ ಸ್ಪೀಡ್ಲಿಂದ ಹೇಳ್ಕೊಂಡು ಹೋದ್ವಿ, ಅದು ಅಷ್ಟೊಂದು ನಮ್ಗೆ ಸಮಾಧಾನ ತರಲಿಲ್ಲ ಕೇಳಿದಾಗ. ಕೆಲವರು ಇಲ್ಲ, ಇನ್ನೂ ಸ್ವಲ್ಪ ನಿಧಾನವಾಗಿ ಇದನ್ನು ಹೇಳ್ತಾ ಬನ್ನಿ ಅಂದರು. ಮತ್ತು ನಮಗೂ ಈ ವಿಷಯಕ್ಕೆ ಬಂದರೆ siddharoodhara charitre ಹೇಳಲಿಕ್ಕಂತ ಕುಂತುಬಿಟ್ರೆ ತನ್ನಿಂದ ತಾನೇ ನಿಧಾನವಾದಂಥ ಈಗ ನಾವೀಗೇನು ಮಾತಾಡ್ತಾ ಇದ್ದೀವಿ ಈ ಧಾಟಿ ನಮ್ಮಲ್ಲಿ ಬಂದುಬಿಡ್ತದೆ. ಕೆಲವು ಎಪಿಸೋಡಲ್ಲಿ ನಾವು ಅವಸರ ಮಾಡಿ ನೋಡಿದ್ವಿ, ಸರಿ ಆಗಲಿಲ್ಲ ಅದು. ಶಾಂತಿ ನೆಮ್ಮದಿ ನಿಜವಾಗ್ಲೂ ಸಿಗ್ತದೆ ದಾಸೋಹದಲ್ಲಿ. ಉಂಡು ಹೋಗ್ರಿ, ಒಂದು ಪ್ರಸಾದ ತೊಗೊಂಡು ಹೋಗ್ರಿ, ನೋಡ್ರಿ, ಬರ್ರಿ. ಬಂದು ಈಗ ನಾವು ಈಗ ಏನು ಹೇಳಿದ್ವಿ, ಆ ಕೈಲಾಸ ಮಂಟಪದು ಮತ್ತು ಗದ್ದಿಗೆ, ಆಗ ಗುರುನಾಥರೂಢರ ಗದ್ದಿಗೆಗೆ, ಮೂಲ ಗದ್ದಿಗೆಗೆ ನಮಸ್ಕಾರ ಮಾಡಿ ಶಯನ ಮಂದಿರವನ್ನು ನೋಡಿಕೊಂಡು, ಮತ್ತು ಇಲ್ಲಿ ದಾಸೋಹದೊಳಗೆ ಏನೇನೆಲ್ಲ ಎಲ್ಲ ನೋಡಿಕೊಂಡು, ಮತ್ತು ಈ ಕಡೆ ದಾಸೋಹದ ಪಕ್ಕಕ್ಕೆ ಒಂದು ಆಶ್ರಮ ಇದೆ. ಅಲ್ಲಿ siddharoodha ಸ್ವಾಮಿಗಳು ಏನು ಪವಾಡ ಮಾಡಿದರು ಅದರದ್ದೊಂದು ಕಥಾಮೃತ ಪುಸ್ತಕದೊಳಗಿದ್ದಂಥ ಅವತಾರಗಳನ್ನು, ಪವಾಡಗಳನ್ನು ತೋರಿಸಿದ್ದಾರೆ. ಭಾವಚಿತ್ರಗಳನ್ನು ದೊಡ್ಡ ದೊಡ್ಡ ಫೋಟೋ ಮಾಡಿ ಹಾಕಿದ್ದಾರೆ. ನಮ್ಮ ಮಠಕ್ಕೆ ಯಾರ್ಯಾರು ಭೇಟಿ ಕೊಟ್ಟಿದ್ದರು, ದೊಡ್ಡ ದೊಡ್ಡ ಗಾಂಧೀಜಿ ಅಜ್ಜನಂಥವರು ಎಲ್ಲ ಅಲ್ಲಿ ಫೋಟೋಗಳದಾವೆ, ನೋಡ್ರಿ ಒಂದ್ಸಲಿ. ಯಾತ್ರಿ ನಿವಾಸ ಇದೆ, ಅಲ್ಲಿ ರೂಮ್ಗಳು ಸಿಗ್ತಾವೆ ಏನ್ರಿ. ನಂತರ ತೆಪ್ಪದ ತೇರು ಅಂತ ಆಗ್ತೈತಿ ಏನ್ರಿ. ತೆಪ್ಪದ ತೇರು ಅಂತಂದ್ರೆ ಅದೇನು ದೊಡ್ಡ ಕೆರೆ ಐತಿ, ಅದು ನೀರಿನಲ್ಲಿ ಅದ್ರ ಮೇಲೆ ತೆಪ್ಪ ಹಾಕಿ ಅದ್ರ ಮೇಲೆ ಒಂದು ರಥವನ್ನು ಅದರಲ್ಲಿ ಮಾಡ್ತಾರೆ. ಆ ತೆಪ್ಪದ ತೇರನ್ನು ಸಹಿತ ನೂಲು ಹುಣ್ಣಿಮೆಯ ದಿವಸ ಇರ್ತದೆ. ನೂಲು ಹುಣ್ಣಿಮೆ ದಿವಸ ಪ್ರತಿ ವರ್ಷ ಬಂದು ತೆಪ್ಪದ ತೇರನ್ನು ದರ್ಶನ ಮಾಡ್ಕೊರಿ. ಅದು ಭಾಳ ಚೆನ್ನಾಗಿ ನಡೀತದೆ, ಭಾಳ ಜನ ಬಂದಿರ್ತಾರೆ ತೆಪ್ಪದ ತೇರಿಗೆ ಏನ್ರಿ.
ಈಗಲೂ ಕೂಡ ನಂಬಿಕೆ ಇಟ್ಟರೆ ಕೆಲವರು ಗೋವಾದಿಂದ ಗೋವಾಕ್ಕೆ ಟ್ರೈನ್ ಬರ್ತದೆ, Hubballi ಟ್ರೈನ್ ಗೋವಾಕ್ಕೆ ಹೋಗ್ತದೆ. Hubballi ಟ್ರೈನ್ ಈಗ 2-3 ಟ್ರೈನ್ ಹೆಚ್ಚಾಗ್ಯಾವ ಬಿಡ್ರಿ. ಮೊದಲು Hubballi ಟ್ರೈನ್ ಗೋವಾಕ್ಕೆ ಹೋತಂದ್ರೆ ಕರೆಕ್ಟ್ ಆ ಟೈಮ್ಗೆ siddharoodha ಅಜ್ಜ ಬಂದ ಅನ್ನೋರು, siddharoodha ಅಜ್ಜರು ಬಂದವರು ನೆನೆಸೋರು. ಸಂಜೆ ಮುಂದೆ ಸಾಯಂಕಾಲ ಹೊತ್ತಿಗೆ ದೀಪ ಹಚ್ತಿರಲ್ಲ, ಬಸ್ಸಲ್ಲಿದ್ದಾಗ ಲೈಟ್ ಹಾಕ್ತಾರೆ, ಆಫೀಸಲ್ಲಿದ್ದಾಗ ಲೈಟ್ ಹಾಕ್ತಾರೆ, ಮನೆಯಾಗಿದ್ದಾಗ ಲೈಟ್ ಹಾಕ್ತಾರೆ. ನಮಸ್ಕಾರ ಮಾಡ್ತೀರಿ, ದೇವ್ರ ನೆನೆಸ್ತೀರಿ, ಕುಲದೇವರನ್ನು ನೆನೆಸ್ತೀರಿ. ಹಾಗೆ Hubballi ಟ್ರೈನ್ ಬಂತು ಅಂದ್ರೆ siddharoodha ಅಜ್ಜವ್ರಿಗೆ ನೆನೆಸ್ತಾರೆ. ಗೋವಾದಲ್ಲಿ ಮೊದಲಿಂದ ಬಂದದ, ಮೊದಲಿನ ಮಂದಿಗಿದೆ, ಈಗಿನ ಕೆಲವ್ರಿಗೆ ಗೊತ್ತಿರಲಿಕ್ಕಿಲ್ಲ. ಅಂಥ ಒಂದು ಭಕ್ತಿ ಭಾವವನ್ನು ತುಂಬಿಕೊಂಡಂಥ ಜನ ಸುಮ್ಮನೆ ಅವರು ಆ ಥರ ಯಾರಿಗೂ ಏನು ಇದ್ದಿದ್ದು ಇಲ್ಲದ್ದು ಹೇಳಕ್ಕೆ ಬರೋದಿಲ್ಲ. ಇಲ್ಲಿ ಹೇಳಿ ದಿನದ 24 ತಾಸು ಇವತ್ತಿಗೆ 94 95 ವರ್ಷದಿಂದ ದೀಪ ಹಚ್ಚಿದ ಆರಿಲ್ಲ ಅಂದ್ರೆ ಅದುಗೆ ಮುಂದೆ ಒಂದು ಜಾಗೃತ ದೀಪ ಇದೆ, ಆದಿ ದೀಪ ಇದೆ, ಅಂಥ ಒಂದು ಆರೂಢ ಜ್ಯೋತಿ ಇದೆ. ಆರೂಢ ಜ್ಯೋತಿ ಅದು 24 ತಾಸು ಇರ್ತದೆ. ಇವತ್ತಿಗೂ ಯಾವ ಮಳೆಗಾಲ, ಬರಗಾಲ, ಬೆಳೆಗಾಲ ಏನ್ರಿ, ಬರಗಾಲಕ್ಕೂ ಯಾವತ್ತಿಗೂ ಯಾವ ಕಾಲದಲ್ಲಿಯೂ ಎಂಥ ಗಾಳಿ ಮಳೆ ಬಂದ್ರೂ ಅದೇನು ಆರಿಲ್ಲ. ಅಂಥ ಒಂದು ದೀಪಕ್ಕೆ ಕೆಲವರು ಅದನ್ನು ದೀಪ ಹಚ್ಕೊಂಡು ಒಂದು ಸಣ್ಣ ದೀಪ ತರ್ತಾರೆ. ದೀಪ ತಂದು ಈ ದೀಪದಿಂದ ತಾವು ಒಂದು ದೀಪ ಹಚ್ಕೊಂಡು ಹೋಗಿ ಮನೆಯಲ್ಲಿಟ್ಟು ತಾವು ಕೂಡ ಅಲ್ಲಿ ಜ್ಯೋತಿ ಬೆಳಗಿಸ್ತಾ ಇದ್ದಾರೆ. ಯಾವ್ದಾರ ಮನೆ ಓಪ್ನಿಂಗು, ಆಫೀಸ್ ಓಪ್ನಿಂಗ್ ಹೊಸದಾಗಿ ಏನಾರು ಆಗ್ಬೇಕು ಅನ್ನೋಂಗಿದ್ರೆ ಇಲ್ಲಿ ಬಂದು ಒಂದು ದೀಪ ತೊಗೊಂಡು ಬಂದು ಅದನ್ನು ಹಚ್ಕೊತಾರೆ. ಹಚ್ಕೊಂಡು ಆ ದೀಪ ಆರ್ಲಾರ್ದಂಗೆ ತಮ್ಮ ಮನೆಗೆ ಒಯ್ದು ಆ ಹೊಸ ಮನೆಯೊಳಗೆ ಇಡ್ತಾರೆ. ಅಲ್ಲಿಂದ ಎಲ್ಲ ಪೂಜೆ ಚಾಲು, ಅಲ್ಲಿಂದ ಎಲ್ಲ ಮಾಡ್ಕೊತಾರೆ. ಅವ್ರ ನಂಬಿಕೆ ಅವು ಎಲ್ಲ ಸಕ್ಸಸ್ ಆಗಿದಾವೆ. ಅಂಥ ಒಂದು ಆರೂಢ ಜ್ಯೋತಿ ಇದೆ. ಅಂಥ ಒಂದು ಆರೂಢ ಜ್ಯೋತಿಯ ಏನ್ರಿ ತಾವು ದರ್ಶನ ಪಡಿಬೇಕು, ತಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತೀವಿ. ಆರತಿಗೆ ಬೆಳಗ್ಗೆ 6 ಗಂಟೆಗೆ ಆರತಿಗೆ ಬೇಗ ಬರಬೇಕು, ಅಥವಾ ಹಿಂದಿನ ದಿವಸ ಬಂದು ಇಲ್ಲಿ ಇದ್ದು ಬೆಳಗ್ಗೆ ಆರತಿ ಮಾಡ್ಕೋಬೇಕು. ಬೆಳಗ್ಗೆ ಬಂದವರು ಇಲ್ಲಿ ಉಪಹಾರ, ಮಧ್ಯಾಹ್ನ ಪೂಜೆ, ಅಭಿಷೇಕ ಮಾಡಿಸೋದು ಎಲ್ಲ ಮಾಡ್ಕೊಂಡು ಸಾಕಷ್ಟು ಅಭಿಷೇಕಗಳಿರ್ತಾವೆ, ಸತತ ಅಭಿಷೇಕ ಇರ್ತಾವೆ. ಆಜೀವ ಸತತ್ವವಾಗಿ ಮಾಡಿದವರು ಅದಾವು. ಮತ್ತು ಶ್ರಾವಣದಲ್ಲಿ ನಿರಂತರ ಮತ್ತು ನಿರಂತರ ಅಭಿಷೇಕ ಇರ್ತಾವೆ. ಮತ್ತು ಯಾರ್ದೋ ಹುಟ್ಟಿದಬ್ಬ ಅವಾಗ ಇವಾಗ ನೋಡಿ ಕ್ಯಾಶಿಂದ ಅವರು ಮೊದಲೇ ನಿರಂತರ ಅಭಿಷೇಕಕ್ಕೂ ಹೆಸರು ಕೊಟ್ಟವರು ಅದಾವು. ಅವತ್ತೇ ಬಂದು ಅವತ್ತು ಅಲ್ಲಿ ಅಭಿಷೇಕಕ್ಕೆ 2 ಕಡೆ ಅಭಿಷೇಕ ಆಗ್ತವೆ, 3 ಕಡೆ ಅಲ್ಲಿ ಶ್ರಾವಣದಲ್ಲಿ. ಅದೇ ಥರ ಈ ವಾಹನಗಳನ್ನು ಹೊಸದಾಗಿ ತೆಗೆದುಕೊಂಡವರೆಲ್ಲ ಅಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋ ತನಕ ಅವ್ರಿಗೆ ಸಮಾಧಾನ ಇರೋದಿಲ್ಲ. ಅಂಥ ಒಂದು ಇವನ್ನೆಲ್ಲ ದೃಷ್ಟಿ ನೋಡ್ಬೇಕು. ಇಲ್ಲಿ ಬಹಳ ನೋಡುವಂಥ ಒಂದು ಸನ್ನಿವೇಶ ಸತತವಾಗಿ ಯಾವತ್ತು ಭಾನುವಾರ ಅನ್ರಿ, ಶನಿವಾರ ಅನ್ರಿ, ಸೋಮವಾರ ಅನ್ರಿ, ಅಷ್ಟೊಂದು ಸಾವಿರಾರು ಜನ ಬರುತ್ತಲೇ ಇರ್ತಾರೆ.
ಏನ್ರಿ ಅಂತ ಜಾಗಟಿ ಗಂಟೆ ಡಮರು ಬಾರಿಸ್ತಿರ್ತಾರೆ, ಮಂಗಳಾರತಿ ಆಗ್ತಿರ್ತೈತಿ, ಮೈ ನವಿರೇಳುವಂಥ ಒಂದು ಸನ್ನಿವೇಶ. ಭಕ್ತಿ ಭಾವದಿಂದ ಇರಬೇಕು. ಎಷ್ಟು ನಾವು ಭಕ್ತಿಯಿಂದ ಇದನ್ನು ಇಲ್ಲಿ, ಯಾಕಂದ್ರೆ ಇದು ಎಂಥ ಸ್ಥಾನ ಅಂತಂದರೆ ಇಲ್ಲಿ ಶಿಶುನಾಳ ಶರೀಫ್ ಸಾಹೇಬರು, ಶಿವಾನಂದ ಅಜ್ಜಗಳು, ನಾಗಲಿಂಗಪ್ಪ ಅಜ್ಜವರು, ನವಲಗುಂದ ನಾಗಲಿಂಗಪ್ಪ ಅಜ್ಜವರು, ಗರಗದ ಮಡಿವಾಳಪ್ಪ ಅಜ್ಜವರು, ಸ್ವಾಮಿ ವಿವೇಕಾನಂದಪ್ಪರು, ಋಷಿಕೇಶದ ಶಿವಾನಂದ ಸರಸ್ವತಿ ಮಹಾಸ್ವಾಮಿಗಳು, ಮುರುಘೇಂದ್ರ ಶಿವಯೋಗಿಗಳು, ಹಬ್ಬ ಎಂಥ ಒಂದು ಅನೇಕ ದೊಡ್ಡ ದೊಡ್ಡ ಮಹಾಪುರುಷರು ನಮ್ಮ ಶ್ರೀ siddharoodha ಮಹಾಸ್ವಾಮಿಗಳ ಸನಿಹಕ್ಕೆ ಬಂದು ಅವರ ಜೊತೆ ಮಾತಾಡಿ ಚರ್ಚಿಸಿ ಇಲ್ಲಿ ಪಾದವನ್ನು ಊರಿ ಇಲ್ಲಿ ಇಟ್ಟು ಹೋದಂಥ ಒಂದು ಜಾಗ ಇದು. ಅಂಥ ಒಂದು ಇದು ಸ್ಥಾನ ಇದು. ಇಲ್ಲಿ ಜಾತಿ ನಡೆಯೋದಿಲ್ಲ, ಜಾತ್ಯತೀತವಾದಂಥ ಸ್ಥಾನ. ಮತ್ತು ಶ್ರೀ siddharoodha ಮಹಾಸ್ವಾಮಿಗಳು ಸಹಿತ ಸ್ವಾತಂತ್ರ್ಯ ಸಿಗೋದಕ್ಕಿಂತ ಮೊದಲು ಒಂದು ಏನು ಒಂದು ಅಧಿವೇಶನ ಆಯಿತು, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಆಯಿತು ಅಂತ ಏನ್ರಿ ಬಾಲಗಂಗಾಧರ ತಿಲಕ್ ಅವರು, ಮಹಾತ್ಮ ಗಾಂಧೀಜಿಯವರು ಬಂದು ಇವರ ಅಧ್ಯಕ್ಷತೆ ಒಳಗೆ ಇಲ್ಲಿ ಒಂದು ಅಧಿವೇಶನ ನಡೆಸ್ಕೊಂಡು ಹೋದಂಥದ್ದು. ಅಂಥ ಒಂದು ಇವರು ದೇಶಪ್ರೇಮಿಗಳೂ ಆಗಿದ್ದರು. ಜಾತ್ಯತೀತವಾಗಿ ಇದನ್ನು ಇದುವರೆಗೂ ನಡೆಸ್ಕೊಂಡು ಬಂದಾರೆ. ಅಂಥ ಒಂದು ದೇವಸ್ಥಾನದಲ್ಲಿ ಇವತ್ತಿಗೆ ಒಂದು ತಂಬೂರಿ ಸಹಿತ ಈ ಆರೂಢ ಜ್ಯೋತಿ ಏನಿದೆ ಅಲ್ಲೇ siddharoodha ಮಹಾಸ್ವಾಮಿಗಳ ಸದ್ಗುರುಗಳ ಗದ್ದಿಗೆಯ ಮುಂದೆ ಆರೂಢ ಜ್ಯೋತಿ, ಆರೂಢ ಜ್ಯೋತಿಯ ಮುಂದೆ ಒಂದು ತಂಬೂರಿ ಇದೆ. ಅದನ್ನು ಓಂ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ನುವಂಥ ಒಂದು ಶಿವಾಯ ನಮಃ ನಮಃ ಶಿವಾಯ ಅನ್ನುವಂಥ ಒಂದು ನಾಮಸ್ಮರಣೆಯೊಂದಿಗೆ ಇದುವರೆಗೂ ಕೆಳಗಡೆ ಇಟ್ಟಿಲ್ಲ, ಬದುಕು ಭೂಮಿ ತಲುಪಿಸಿಲ್ಲ. ಅಂತರ್ಲೇ ಅದ ಒಬ್ಬರು ಸ್ವಾಮೀಜಿ ಬಂದು ಹಾಕ್ಕೊಂಡು ನಿಂದಿರ್ತಾರೆ, ಓಂ ನಮಃ ಶಿವಾಯ ಹಾಡ್ತಿರ್ತಾರೆ. ನಂತರ ಅದನ್ನು ನೀವು ನಮಸ್ಕಾರ ಮಾಡಿರಿ, ಅದನ್ನು ಮುಟ್ಟಿದವರಿಗೂ ನಮಸ್ಕಾರ ಮಾಡಿದ್ರೆ ನಾವು ಪಾವನ ಆಕ್ಕೀವಿ. ಯಾಕಂದ್ರೆ ಸದ್ಗುರು ಸಿದ್ಧಾರೂಢರ ಕಾಲದದ್ದು ಅವತ್ತಿನಿಂದ ಇವತ್ತವರೆಗೂ ಅದನ್ನು ಕೆಳಗಡೆ ಇಟ್ಟಿಲ್ಲ, ಅದನ್ನು ನುಡಿಸೋದು ಬಿಟ್ಟಿಲ್ಲ ಅನ್ನುವಂಥ ಒಂದು ಇದೈತಲ್ಲ, ಆ ದರ್ಶನ ಸಿಗೋದು ಹೇಳ್ರಿ. ದಿನದ 24 ಗಂಟೆ ಪ್ರತಿಯೊಬ್ಬ ಭಕ್ತರಿಗೂ ಅದರ ದರ್ಶನ ಕೊಡ್ತಾರೆ, ಅದರ ಸಿಗ್ತೈತಲ್ಲ. ಅಂಥ ಒಂದು ಸತ್ಯವಾದಂಥ ಜಾಗೃತ ಸ್ಥಳ ಇದು. ಅದಕ್ಕಾಗಿ ಜಾಗೃತ ಮಠ, ನಿರಂತರ ದಾಸೋಹ ಮಠ ಏನ್ರಿ.
ಸಮಾಧಿಗೆ ನಮಸ್ಕಾರ ಮಾಡಿದರೆ ಜಡ್ಜವರು ಯಾವತ್ತೂ ತಮಗೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ಒಂದು ನಂಬಿಕೆ ಪ್ರತಿಯೊಬ್ಬರಲ್ಲಿಯೂ ಬಂದಿದ್ದದ ಮತ್ತು ಅದನ್ನು ಅನುಭವಿಸಿದ ಅನೇಕರ ಉದಾಹರಣೆಗಳದವು. ತಾವು ಶ್ರೀ siddharoodha ಮಠದ ಆಶ್ರಮಕ್ಕೆ ಬಂದು ಅಪ್ಪುಗಳವರ ದರ್ಶನ ಪಡೆದು ಭಾಗ್ಯಶಾಲಿಗಳಾಗ್ತೀರಿ ಅನ್ನುವಂಥ ಒಂದು ವಿಷಯದಿಂದ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಾವು ನಾಗಲಿಂಗ ಅಜ್ಜವರು, ಶರೀಫ್ ಶಿವನಾಳ್ ಶರೀಫರು, ಗುರುರಾದ ಮಡಿವಾಳಪ್ಪಜ್ಜವರು ಯಾವ ರೀತಿ ಸಂಪರ್ಕಕ್ಕೆ ಬಂದಾಗ siddharoodha ಸ್ವಾಮಿಗಳ ಜೊತೆ ಏನು ನಡೀತು ಅನ್ನುವಂಥದ್ದನ್ನು ಹೇಳ್ತೀವಿ. ಇನ್ನೂ ಅನೇಕ ನಮ್ಮ ಮುಂದಿನ ದಿನಗಳಲ್ಲಿ ನಮಗೆ ಪ್ರೋತ್ಸಾಹದಾಯಕವಾಗಿ ತಾವೆಲ್ಲ ನಮ್ಮ ಈ ಚಾನಲನ್ನು ಇನ್ನೂ ಸ್ವಲ್ಪ ಜನರಿಗೆ ಸಬ್ಸ್ಕ್ರೈಬ್ ಮಾಡಿಸಿಕೊಡಲು, ಶೇರ್ ಮಾಡಲು ತಮ್ಮಲ್ಲಿ ವಿನಂತಿಸಿಕೊಂಡು ಮುಂದಿನ ಅಧ್ಯಾಯದಲ್ಲಿ ಸಿಗುತ್ತೇವೆ ಅಂತ ಹೇಳ್ತಾ ಇಲ್ಲಿಗೆ ಈ ಕಂತನ್ನು ಮುಗಿಸುತ್ತೇವೆ. ನಮಸ್ಕಾರ.